ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Welcome to NRK Education Class. ಇವತ್ತಿನ ದಿವಸ ನಾವು International booker prize ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನು ತಿಳಿಯೋಣ. ಇವತ್ತಿನ ದಿವಸ ನಾವು ಏನು ತಿಳ್ಕೊಳಮ್ರಿ? International booker prize ಬಗ್ಗೆ ತಿಳಿಯೋಣ. ನೋಡ್ರಿ, ಇವರೇ ನೋಡ್ರಿ International booker prize ಪಡೆದವರು. ಅದೇ ರೀತಿಯಾಗಿ awarded field translate into English literature ಅಂದರೆ ಇದನ್ನು ಯಾವುದು ಕೊಡ್ತಾರೆ ರೀ? ಬೇರೆ ಭಾಷೆಯಿಂದ ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಮಾಡಿರ್ತಾರಲ್ಲ ರೀ, ಅದಕ್ಕೆ ಆ ಕೃತಿಗಳಿಗೆ ಏನಂತ ಕೊಡ್ತಾರೆ ರೀ? International booker prize ಅಂತಂದೇಳಿ ಕೊಡ್ತಾರೆ. ಯಾವ್ದಕ್ಕೆ ಕೊಡ್ತಾರೆ ರೀ? ಟ್ರಾನ್ಸ್ಲೇಟೆಡ್ ಬೈ ಇಂಗ್ಲೀಷಿಗೆ ಮಾಡಿರ್ಬೇಕು ರೀ. ಯಾವ್ದಕ್ಕೆ ಮಾಡಿರ್ಬೇಕು ರೀ? ಟ್ರಾನ್ಸ್ಲೇಟೆಡ್ ಬೈ ಇಂಗ್ಲೀಷ್ಗೆ ಇದನ್ನು ಮಾಡಿದ್ರೆ ಈಗ ಕೊಡ್ತಾರೆ ರೀ. ಅದೇ ರೀತಿ ಇದನ್ನು awarded by the country. Country ಇದು ಯಾವ ಕಂಟ್ರಿ ಕೊಡುತ್ತಂದರೆ UK, ಅಂದರೆ ಯುನೈಟೆಡ್ ಕಿಂಗ್ಡಮ್ ಕೊಡುತ್ತೆ, ಹೌದಾ? ಫಸ್ಟ್ ಅವಾರ್ಡ್ ಯಾರಿಗೆ ಕೊಟ್ರಂದರೆ ಇದು 2005ರಾಗ ಯಾರು ಅಂತಂದರೆ ಯಾರು? ಇಸ್ಮಾಯಿಲ್ ಕದಾರಿ. ಯಾರು? ಇಸ್ಮಾಯಿಲಿ ಕದಾರಿ ಅವರಿಗೆ ಕೊಟ್ಟಾರ. ಎಷ್ಟು ರೀ? 2005ರಾಗ ಕೊಟ್ಟಾರ, ಹೌದಾ? ಇದು 2025 ಅಂದರೆ ಇದು 2022ರಾಗ ರೀ ಇಯರ್ನಾಗ ಅವಾರ್ಡ್ ಯಾರಿಗೆ ಕೊಟ್ರಂದರೆ ನಮ್ಮ ಭಾರತೀಯ ಮೂಲದವರಾದಂತಹ ಗೀತಾಂಜಲಿ ಶ್ರೀ. ಯಾರು ರೀ? ಗೀತಾಂಜಲಿ ಶ್ರೀ ಅವರಿಗೆ ಏನಂತ ಕೊಟ್ಟಾರ್ರಿ? ಇಂಡಿಯಾದವ್ರು ರೀ. ಅಂದ್ರೆ ಇವರು ಇವ್ರಿಗೆ ಕೃತಿ ಯಾವುದಂದ್ರಿ? ಥಾಂಬ್ ಆಫ್ ಸ್ಯಾಂಡ್. ಯಾವ್ದು ರೀ? ಥಾಂಬ್ ಆಫ್ ಸ್ಯಾಂಡ್ ಎಂಬ ಕೃತಿಗೆ ಏನು ರೀ International Prize Booker Award ಕೊಟ್ಟಾರ ರೀ. ಅದೇ ರೀತಿಯಾಗಿ ಈ 2024ರ ಯಾವ್ದು ಕೊಟ್ಟಾರ ಅಂದ್ರೆ, ಯಾವ ಕೃತಿ ಕೊಟ್ರ ಅಂದ್ರೆ, ಅವಾರ್ಡ್ ಯಾರಿಗೆ ಕೊಟ್ರ ಅಂತಂದ್ರೆ ಜಾನ್ ಎರ್ ಪಿ ಬಿಕ್ ಅವರಿಗೆ ಕೊಟ್ಟಾರ್ರಿ. ಅದೇ ರೀತಿಯಾಗಿ ಇದು ಇಂಪಾರ್ಟೆಂಟ್ ನೋಡ್ರಿ. ಯಾವ್ದು ರೀ? 2025ರಾಗ ಐತಲ್ರಿ, ಇದು ವೆರಿ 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 ಇಂಪಾರ್ಟೆಂಟ್ ನೋಡ್ರಿ. 2025 ಇಯರ್ ಅವಾರ್ಡೆಡ್ ಬಾನು ಮುಸ್ತಾಕ್, ಇಂಡಿಯಾದವರು ಇವರು, ವಿತ್ ನಮ್ಮ ಕರ್ನಾಟಕದವರು, ಕರ್ನಾಟಕದ ಹಾಸನ ಜಿಲ್ಲೆಯವರು. ಇವರಿಗೆ International booker prize ಮೊದಲ ಪಡೆದ ಕನ್ನಡದ ಸಾಹಿತಿ ರೀ, ಹೌದಾ? ಇವರು ಯಾವ್ದು ರೀ? ಕನ್ನಡದ ಸಾಹಿತಿ. ಇವ್ರದ್ದು ಇದು ಯಾವುದಂತಂದ್ರೆ ಇದು ಕವನ ಸಂಕಲನ, 12 ಕವನ ಸಂಕಲನ ಕೊಟ್ರ, ಹೌದಾ? 12ರಾಗ ಒಂದು ಚಾಯ್ಸ್ ಮಾಡ್ರಿ. ಯಾವ್ದು ರೀ? ಆರ್ಟ್ ಲ್ಯಾಂಪ್. ಯಾವ್ದು ರೀ? ಆರ್ಟ್ ಲ್ಯಾಂಪ್. ಆರ್ಟ್ ಲ್ಯಾಂಪು ಕೃತಿ ಕೊಟ್ರಿ. ಇದನ್ನು ಟ್ರಾನ್ಸ್ಲೇಟ್ ಮಾಡಿದಾರೆ ಯಾರು ಅಂತಂದ್ರೆ ಯಾರೀ? ಇವರು ನಮ್ಮ ಕರ್ನಾಟಕ ಮೂಲದವ್ರ, ಕೊಡಗು ಮೂಲದವರು. ಇವರು ಯಾರು ಅಂತಂದ್ರೆ ದೀಪಾ ಬಸ್ತಿ. ಯಾವ್ದು ರೀ? ದೀಪಾ ಬಸ್ತಿ. ದೀಪಾ ಬಸ್ತಿ ಅವರಿಗೆ ಇಬ್ಬರಿಗೆ ಕೂಡಿ ಕೊಡ್ತಾರೆ ರೀ. ಯಾವ್ದು ರೀ? ಇಬ್ಬರಿಗೆ, ಟ್ರಾನ್ಸ್ಲೇಟ್ ಮಾಡಿದವರಿಗೆ ಮತ್ತು ಮೂಲ ಕೃತಿಯವರಿಗೆ ಕೂಡಿ ಇದನ್ನು ಇಂಟರ್ನ್ಯಾಷನಲ್ ಬುಕ್ಕರ್ ಪ್ರೈಸನ್ನು ಕೊಡ್ತಾರೆ ರೀ.
ಇಷ್ಟೊತ್ತನ ನೋಡಿದ್ದು International booker prize ರೀ. ಈಗ ಬರೀ booker prize ರೀ, ಹೌದಾ? 1997ರಾಗ ಯಾರಿಗೆ ಕೊಟ್ಟಾರ ಅಂದ್ರಿ? ಅರುಂಧತಿ ರಾಯ್. ಅಂದ್ರೆ ಇವ್ರು ನಮ್ಮೆಲ್ಲ ಇಂಡಿಯಾದಾರ ರೀ. 1997ರಲ್ಲಿ ಅರುಂಧತಿ ರಾಯ್ ಅವರ The God of Small Things ಕೃತಿಗೆ ಬೂಕರ್ ಸಾಹಿತ್ಯ ಪ್ರಶಸ್ತಿ ಲಭಿಸಿತು. ಯಾವಾಗ ರೀ? 1997. ಅರುಂಧತಿ ರಾಯ್ ಯಾರಿಗೆ ರೀ? ಅರುಂಧತಿ ರಾಯ್, ಅರುಂಧತಿ ರಾಯರಿಗೆ The God of Small Things ಕೃತಿಗೆ ಲಭಿಸೈತೆ ರೀ. ಅದೇ ರೀತಿಯಾಗಿ 1981 ನೋಡ್ರಿ. 1981ರಲ್ಲಿ ಭಾರತೀಯ ಮೂಲದ ಸಲ್ಮಾನ್ ರಶ್ಮಿ, ಯಾವ್ರಿ? ಸಲ್ಮಾನ್ ರಶ್ಮಿ ಅವರ ಮಿಡ್ ನೈಟ್ ಚಿಲ್ಡ್ರನ್, ಯಾವ್ದು ರೀ? ಮಿಡ್ ನೈಟ್ ಚಿಲ್ಡ್ರನ್ ಕೃತಿಗೆ ಬೂಕರ್ ಪ್ರಶಸ್ತಿ ಲಭಿಸಿದರೆ. ಆದರೆ ಇವರು ಭಾರತೀಯ ಮೂಲದ UK ಸಾಹಿತಿ ರೀ. ಇವರು ಏನು ರೀ? ಭಾರತೀಯ ಮೂಲದವರೇ, ಆದರೆ UK ಸಾಹಿತಿ, ಹೌದಾ? ಅದೇ ರೀತಿಯಾಗಿ 2006ರಾಗ ನೋಡ್ರಿ, ಕಿರಣ್ ದೇಸಾಯಿ ಅವರ The Inheritance of Loss ಹಾಗೂ 2008ರಲ್ಲಿ ಅರವಿಂದ್ ಅಡಿಗ ಅವರ the white tiger, ಯಾವ್ರಿ? The white tiger ಕೃತಿಗೆ ಬೂಕರ್ ಪ್ರಶಸ್ತಿಯು ಕೂಡ ಲಭಿಸೈತ್ರಿ, ಹೌದಾ? ಇನ್ನೊಬ್ರು 1971ರಾಗ ಯಾರ್ರಿ? ಮತ್ತೊಬ್ಬ ಭಾರತೀಯ ಮೂಲದವರಾದಂಥ VS ನೈಪಾಲ್ರವ್ರಿಗೆ ಇನ್ ಎ ಫ್ರೀ ಸ್ಟೇಟ್ ಪ್ರಶಸ್ತಿ ಕೂಡ ಬೂಕರ್ ಪ್ರಶಸ್ತಿ ಲಭಿಸೈತ್ರಿ, ಹೌದಾ? ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಆದಷ್ಟು ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you very much.